ಆತ್ಮೀಯರೇ, ನೀವಿಲ್ಲಿ
ಮಾರ್ಚಲ್ಲಿ ಒಡವೆಯನ್ನು ಇನ್ನೂರು ಗ್ರಾಮ್ ವಾಪಸ್ ಕೊಟ್ಟಿರ್ತಾರೆ. ಇವಾಗ ನನ್ನ ಹತ್ರ ಸದ್ಯಕ್ಕೆ ಅಷ್ಟಿದೆ, ಇನ್ನು ಉಳಿದಿದ್ದ ಚಿನ್ನವನ್ನು ಆಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೂ ನಾನು ಪದೇ ಪದೇ ಕೇಳಿದಾಗ ನನಗೆ ಚಿನ್ನ ವಾಪಸ್ ಕೊಡೋದಿಲ್ಲ, ಆಮೇಲೆ ನನಗೆ ಇನ್ನೂ ಕೊಲೆ ಬೆದರಿಕೆ ಹಾಕ್ತಾರೆ, ನೀನು ಏನು ಮಾಡ್ಕಂತೀಯ ಮಾಡ್ಕೊ ಅಂತೇಳಿ.
ಯಾರು ನಿಮಗೆ ಕೊಲೆ ಬೆದರಿಕೆ ಹಾಕಿದ್ದು?
ಅವನು ದಿನೇಶ್ ಪಟೇಲ್ ಅಂತ.
ಅವನು ಅವನು ಒಡವೆ ಕದ್ಕೊಂಡು ಹೋದ್ನಲ್ಲ ಹುಡುಗ, ಅವನ ಹೆಸರು ಏನಂದ್ರಿ?
ಹಾಂ, ಅವನ ಹೆಸರು ಪದಮ್ ಸಿಂಗ್ ಅಂತ.
ಅವನು ಇಲ್ಲ ಇದ್ದಾನ ಈಗ?
ಅವನು ಈಗ ಇಲ್ಲಿ ಸಿಂಗಟ್ಕೆರೆಯಲ್ಲಿ ಇದ್ದಾನೆ ಸರ್.
ಎಲ್ಲಿ?
ಸಿಂಗಟ್ಕೆರೆ, ಕಡೂರು ಹತ್ರ ಸಿಂಗಟ್ಕೆರೆಯಲ್ಲಿ.
ಸಿಂಗ ಕಡೂರ್ ಹತ್ರ ಸಿಂಗಟ. ಈ ಕೂಡಲೇ ಚಿನ್ನ ಕದ್ದ ಕಳ್ಳ ಅಪರಾಧಿಗಳಾದಂಥ ಫೋರ್ ಟ್ವೆಂಟಿ ದಿನೇಶ್ ಪಟೇಲ್, ಪದಂ ಸಿಂಗ್ ಮತ್ತು ಸಹಚರನ್ನ Chikkamagaluru S P doctor Vikram Amte ಅವರು ಅರೆಸ್ಟ್ ಮಾಡಿಸಬೇಕಾಗಿದೆ. ಉಳಿದ ಸಾವಿರದ ಐನೂರ ಎಂಬತ್ತು ಗ್ರಾಂ ಚಿನ್ನ ಮಾತಾಜಿ ಜ್ಯುವೆಲರಿ ಮಾಲೀಕರಾದಂಥ ಬಗ್ದಾರಾಮ್ ಸಿರ್ವಿ ಅವರಿಗೆ ಒಪ್ಪಿಸಬೇಕಾಗಿದೆ. ಎಫ್ಐಆರ್ ದಾಖಲು ಮಾಡಿ ಮೂರು ತಿಂಗಳು ಕಳೆದರೂ ಚಿನ್ನದ ಕಳ್ಳರ ಬಂಧನವಾಗಿಲ್ಲ. ಚಾರ್ಜ್ ಶೀಟ್ ಬಗ್ಗೆ ತಲೆ ಕೆಡಿಸ್ಕೊಂಡಂತೆ ಸ್ಥಳೀಯ ಸಖರಾಯಪಟ್ಟಣ ಪೊಲೀಸರು ಏನು ತಲೆ ಕೆಡಿಸ್ಕೊಂಡಂತೆ ಕಾಣ್ತಾ ಇಲ್ಲ. ಇಷ್ಟಕ್ಕೂ ಈ ರೂಪ್ ಸಿಂಗ್ ಯಾರು? ಇವನಿಗೂ ದಿನೇಶ್ ಪಟೇಲ್ಗೂ ಏನು ಸಂಬಂಧ? ಇವರ ವಿಸ್ತಾರವಾದಂಥ ಚಿನ್ನ ಕಳ್ಳ ಸಾಗಣೆಯ ದೊಡ್ಡ ಗ್ಯಾಂಗ್ ಚಿಕ್ಕಮಗಳೂರಿಗೆ ವ್ಯಾಪಿಸಿದೆಯಾ ಅನ್ನೋದು ಕೂಡ ತನಿಖೆಯಲ್ಲಿ ಗೊತ್ತಾಗಬೇಕಿದೆ. ಕಡೂರು ಪೊಲೀಸರ ಪಾತ್ರವೇನಾದರೂ ಇದರಲ್ಲಿ ಇದೆಯಾ ಅನ್ನೋದು ಕೂಡ ತನಿಖೆಯಲ್ಲಿ ತಿಳಿಯಬೇಕಿದೆ. ಒಂದು ಸಣ್ಣ ಪಟ್ಟಣವಾದ ಸಖರಾಯಪಟ್ಟಣದಲ್ಲೇ ಇಷ್ಟು ದೊಡ್ಡ ಚಿನ್ನದ ಹಗರಣ ಇದೆ ಅಂದರೆ ದಿನೇಶ್ ಪಟೇಲ್ ಮತ್ತು ಸಹಚರರು ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ದಂಧೆ ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ತಿಳಿಬೇಕಿದೆ. ಇದರ ಬಗ್ಗೆ ಸಂಕ್ಷಿಪ್ತ ವರದಿ ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ A C B news ಪ್ರಸಾರ ಮಾಡುತ್ತೆ.